ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಮಾರ್ನಿಂಗ್ ಏನೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನನ್ನ ವ್ಲಾಗ್ ಎಲ್ಲ ಮಾರ್ನಿಂಗ್ ಏನೋ ಸ್ಟಾರ್ಟ್ ಆಗಿರುತ್ತೆ. ಯಾಕೆಂದರೆ ನಾನು ಮಾರ್ನಿಂಗ್ ಟೈಮೇ ಆದಷ್ಟು ಆಕ್ಟಿವ್ ಆಗಿರ್ತೀನಿ. ಏನೇ ಕೆಲಸ ಮಾಡೋದು ಕೂಡ ಬೆಳಗಿನ ಜಾವನೇ ಮಾಡೋದು ಜಾಸ್ತಿ. ಹಾಗಾಗಿ ನನ್ನ ವ್ಲಾಗ್ ಎಲ್ಲ ಆಲ್ಮೋಸ್ಟ್ ಮಾರ್ನಿಂಗ್ ರೊಟೀನ್ ಆಗಿರುತ್ತೆ. ಹಾಗೆ ಮಾರ್ನಿಂಗ್ ರೊಟೀನ್ ಜೊತೆಗೆ ಟ್ರಾವೆಲ್ ಮಾಡಿದ್ವಿ, ಅದ್ರದ್ದು ವ್ಲಾಗು ಕೂಡ ಇವತ್ತಿನ ವಿಡಿಯೋಲಿ ಅಪ್ಲೋಡ್ ಮಾಡಿದ್ದೀನಿ. ಏನು ಎಲ್ಲ ಅಂತ ನಿಮಗೆ ಕೊನೆವರೆಗೂ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಡೋಣ. ಬೆಳಗ್ಗೆ ಫಸ್ಟ್ ಮನೆ ಮುಂದೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕೊಂಡೆ. ಇವಾಗ ಫಸ್ಟ್ ತಿಂಡಿ ರೆಡಿ ಮಾಡ್ಕೊತಾ ಇದೀನಿ. ಪೂಜೆ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ತಿಂಡಿ ರೆಡಿ ಮಾಡೋಣ ಅಂತ ಮಾಡ್ಕೊತಾ ಇದೀನಿ. ಇವತ್ತು ತಿಂಡಿಗೆ ನಾನಿಲ್ಲಿ ಅವರೆಕಾಳು ಹಾಕಿ ಪಲಾವ್ ಮಾಡ್ತಾ ಇದೀನಿ. ಇದಕ್ಕಿಲ್ಲ ಇದನ್ನ ಕಾಳನ್ನ ನಾನು ಹಾಗೆ ಬರೀ ಅವರೆಕಾಳು ಹಾಕ್ಬಿಟ್ಟು ಮತ್ತೆ ಅದ್ರ ಜೊತೆಗೆ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡೋಣ ಅಂತ ಮಾಡ್ಕೊತಾ ಇದೀನಿ. ಇದು ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಯಾವ ರೀತಿ ಮಾಡಿದ್ರೆ ಅಂತಂದ್ರೆ ಸ್ವಲ್ಪ ಎಣ್ಣೆ, ಪಲಾವ್ ಮಸಾಲೆ, ಈರುಳ್ಳಿ ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಅವರೆಕಾಳು ತರಕಾರಿ ಏನು ಬೇಕಾದ್ರೂ ಹಾಕೊಳ್ಳಿ. ನಾನು ಇಲ್ಲಿ ಬೀನ್ಸ್ ಕ್ಯಾರೆಟ್ ಅಷ್ಟೇ ಹಾಕೊಂಡಿರೋದು. ಇಷ್ಟನ್ನು ಹಾಕೊಂಡು ನೆಕ್ಸ್ಟು ಸ್ವಲ್ಪ ಮೊಸರು, ಒಂದು ಸ್ಪೂನ್ ತುಪ್ಪ, ಮತ್ತೆ ಒಂಚೂರು ಗರಂ ಮಸಾಲ, ಚಿಲ್ಲಿ ಪೌಡರು ಮತ್ತೆ ಧನಿಯಾ ಪೌಡರು, ಇಷ್ಟು ಪೌಡರ್ಸ್ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಪುದೀನ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಲಾಸ್ಟಲ್ಲಿ ನಿಂಬೆಹಣ್ಣು ಆ್ಯಡ್ ಮಾಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಂಡು ಒಂದು ವಿಸಿಲ್ ಕುಗ್ಸ್ಕೊಂಡ್ರೆ ಅವರೆಕಾಳು ಪಲಾವ್ ರೆಡಿ ಆಗುತ್ತೆ. ಇವಾಗ ಸೀಸನ್ ಅಲ್ವಾ, ಹಾಗಾಗಿ ಅವರೆಕಾಳು ಅಂತೂ ಮನೆಯಲ್ಲಿ ಇದೆ. ಬೇಜಾನ್ ದಿನಕ್ಕೂ ನಾನು ಐಟಮ್ ಮಾಡಿದ್ರು ಕೂಡ ಮುಗಿಯಲ್ಲ, ಅಷ್ಟು ರೆಸಿಪೀಸ್ ಮಾಡ್ಬೋದು ಇದ್ರಲ್ಲಂತೂ. ಹಾಗಾಗಿ ಆದಷ್ಟು ಇವಾಗ ಮುಗಿಯೋ ಅಷ್ಟರಲ್ಲಿ ಅವರೆಕಾಳು ಸೀಸನ್ ಮಾಡಿ ಮುಗಿಸ್ಬಿಡೋಣ ಅಂತ, ಅಂದ್ರೆ ರೆಸಿಪೀಸ್ ಮಾಡಿ ಮುಗಿಸ್ಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಆದ್ರೂ ಕೂಡ ಜಾಸ್ತಿ ತಿನ್ನೋದಕ್ಕಾಗಲ್ಲ, ಹೆವಿ ಗ್ಯಾಸ್ಟ್ರಿಕ್ ಇದು. ಬಟ್ ಆದ್ರೂ ಇನ್ನು ತಿಂದ್ರೆ ಒಂದು ತಿಂಗಳು ಅಷ್ಟೇ ಆಗೋಗಿ ಆಕ್ಚುಲಿ ಲಾಸ್ಟ್ ಬಂದ್ಬಿಟ್ಟಿದೆ, ಇನ್ನೇನು ಮುಗ್ದೇ ಹೋಗುತ್ತದು ಅವರೆಕಾಳು ಸೀಸನ್ನು ಕಂಪ್ಲೀಟ್ ಆಗೋಗಿದೆ ಆಲ್ರೆಡಿ. ಇನ್ನೊಂದು ಸ್ವಲ್ಪ ದಿನ ತಿನ್ಬೋದು ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಇನ್ನು ಮತ್ತೆ ನಾವು ನೆಕ್ಸ್ಟ್ ಇಯರ್ವರೆಗೂ ಕಾಯ್ಬೇಕಾಗುತ್ತೆ. ಬಟ್ ಅಷ್ಟೊಂದು ಇಷ್ಟಪಟ್ಟು ಏನು ತಿನ್ನೋ ಅಂಥದ್ದೇನಿಲ್ಲ ಮನೇಲಿ, ನಮ್ಮ ಮನೇಲಿ. ಬಟ್ ಚೆನ್ನಾಗಿರುತ್ತಲ್ವಾ, ಯಾವಾಗ್ಲೂ ಒಂದೇ ಥರ ತಿನ್ನೋ ಬದಲು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತಂದ್ಬಿಟ್ಟು ಮಾಡ್ತೀನಿ ಅಷ್ಟೇ. ನನಗೆ ಇದಕ್ಕಿದ್ದ ಬೇಳೆ ಸಾಂಬಾರು ಇಷ್ಟ ಆಗುತ್ತೆ, ಸ್ವಲ್ಪ ಪರವಾಗಿಲ್ಲ. ಅದು ಬಿಟ್ಟರೆ ಉಪ್ಪಿಟ್ಟು ಈ ಥರದ್ದು. ಮತ್ತು ನನಗೆ ಕಿಚಡಿ ಮತ್ತು ಬಾತ್, ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ನಲ್ವಾ, ಅದು ಸಖತ್ ಇಷ್ಟ ಆಗುತ್ತೆ. ಇದಕ್ಕಿದ್ದ ಬೇಳೆ ಇಷ್ಟ ಆಗ್ತದೆ, ಬಟ್ ಅವರೆಕಾಳು ಹಾಕಿದ್ರೆ ನಂಗೆ ಇಷ್ಟಪಡಲ್ಲ ನಾನು. ಏನಿದ್ರು ಇದಕ್ಕಿರ್ಬೇಕು ಕಾಳನ್ನ, ಆ ಕಾಳನ್ನ ಹಾಕಿ ಮಾಡಿದ್ರೆ ಸ್ವಲ್ಪ ಇಷ್ಟಪಡ್ತೀನಿ. ಅದನ್ನ ಮುಗಿಸ್ಕೊಂಡು ತಿಂಡಿ ಎಲ್ಲ ಮುಗಿಸಿ, ಹಾಗೆ ಮಕ್ಳಿಗಿಬ್ರಿಗೂ ಕೂಡ ಸ್ನಾನ ಎಲ್ಲ ಮುಗಿಸಿ ಅವನಿಗೂ ತಿಂಡಿ ಹಾಕೊಟ್ಟು ನನ್ನ ಮಗನಿಗೆ, ಅವನು ಸ್ಕೂಲ್ಗೆ ಹೋದ, ಕಳಿಸಿ ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಪೂಜೆ ಮಾಡ್ಕೊತೀನಿ. ಸ್ವಲ್ಪ ಲೇಟ್ ಆಯಿತು ಅಂತಲೇ ಅನ್ಬೋದು. ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಬೋಣ ಅಂತ ಅಂದ್ಬಿಟ್ಟು ನೆಕ್ಸ್ಟು ತಿಂಡಿ ತಿಂದಿದ್ದು ನಾನು.
ಪೂಜೆ ಎಲ್ಲ ಚೆನ್ನಾಗಾಯಿತು. ಹಿಂದಿನ ದಿನನೇ ಎಲ್ಲನೂ ಕೂಡ ವಾಶ್ ಮಾಡಿಟ್ಟಿದ್ದೆ, ದೇವ್ರ ಸಾಮಾನೆಲ್ಲನೂ ಕೂಡ ನೀಟಾಗೆಲ್ಲ ಕ್ಲೀನ್ ಮಾಡಿ, ಮತ್ತು ದೇವ್ರ ಮನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಜೋಡಿಸಿಟ್ಟಿದ್ದೆ. ಜಸ್ಟ್ ಏನಿದ್ರು ಹೂವು ಇಟ್ಟು ಪೂಜೆ ಮಾಡೋ ಅಷ್ಟೇ ಇದ್ದಿದ್ದು ಕೆಲಸ. ಹಾಗಾಗಿ ಅದನ್ನು ಕೂಡ ಇವಾಗ ಮುಗಿಸ್ಕೊಂಡೆ. ನನ್ನ ಮಗಳಂತೂ ನಾನು ಪೂಜೆ ಮಾಡುವಾಗ ನನ್ನ ಜೊತೆಗೆ ಬಂದುಬಿಡ್ತಾಳೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಸ್ವಲ್ಪ ಭಯ ಆಗುತ್ತೆ ಅವನಿಗೆ, ಅವಳಿಗೆ ಸ್ವಲ್ಪ ಕಡ್ಡಿ ಎಲ್ಲ ಕೊಡೋದಕ್ಕೆ, ಹಾಗಾಗಿ ಕೊಡೋದಕ್ಕೆ ಹೋಗಲ್ಲ.
ಓಕೆ, ಬೆಳಗ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಬಂದ್ಬಿಟ್ಟು ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಪ್ಪ ಅಂತಂದರೆ ನಾವಿವತ್ತು Dharmasthala ಕ್ಕೆ ಹೊರಟಿದ್ದೀವಿ. ಈವ್ನಿಂಗ್ ಅಲ್ಲಿ ರೂಮ್ ಎಲ್ಲ ಆಲ್ರೆಡಿ ಬುಕ್ ಆಗಿದೆ ಆನ್ಲೈನಲ್ಲಿ. ಏನಿದ್ರು ರಾತ್ರಿ ಹತ್ತು ಗಂಟೆ ಅಷ್ಟರಲ್ಲಿ ಅಲ್ಲಿ ತಲುಪಬೇಕಷ್ಟೇ. ಈಗ ಮಧ್ಯಾಹ್ನದ ಮೇಲೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಒಂದು ತ್ರೀ ಓ ಕ್ಲಾಕ್ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಹಸ್ಬೆಂಡ್ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ನನ್ನ ಮಗನ ಹೋಗಿ ಸ್ಕೂಲನ್ನ ಕರ್ಕೊಂಬರ್ಬೇಕು. ಹಾಗಾಗಿ ಇವತ್ತೋಗಿ ಮತ್ತೆ ನಾಳೆ ಬಂದ್ಬಿಡೋದಷ್ಟೇ, ಒನ್ ಡೇ ಒಳಗೆ ಬಂದ್ಬಿಡ್ತೀವಿ ನಾವು. ಹಾಗೆ ನೀರು ಕೂಡ ತುಂಬಿಸ್ಕೊಂತ ಇದೀನಿ. ನಾವು ಎಲ್ಲೇ ಹೋದ್ರು ಕೂಡ, ಎಲ್ಲೋದ್ರೂ ಅಷ್ಟೇ, ಒನ್ ಡೇ ಆಗಿರ್ಬೋದು, ಅದು ಟೂ ಡೇಸ್ ಆಗಿರ್ಬೋದು, ಈ ರೀತಿ ಕ್ಯಾನ್ನ ನಾವು ಕ್ಯಾರಿ ಮಾಡ್ತೀವಿ. ಒನ್ ಡೇ ಅಂತ ಅಂದ್ರೆ ಒಂದು ಐದು ಲೀಟ್ರು ಕ್ಯಾನ ತೊಗೊಂಡು ಹೊರ್ಟೋಗ್ಬಿಡ್ತೀವಿ ಕಾಯಿಸಿರೋ ನೀರನ್ನೇ. ಬಟ್ ಇವಾಗ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ದೂರ ಹೋಗೋದಲ್ವಾ. ಹಾಗಾಗಿ ಇದು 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 ಬಂದ್ಬಿಟ್ಟು ಒಂದು twenty to twenty five litres ಇಡ್ಸ್ಬೋದು ಅಂತ ನಾನು ಅನ್ಕೊಂತೀನಿ. ತುಂಬಾ ವರ್ಷದಿಂದ ನಾವು ಇದು ಯೂಸ್ ಮಾಡ್ತಾ ಇದೀವಿ. ಫುಲ್ ಇದು ಇದು ತುಂಬಾನು ಕೂಡ ತುಂಬಿಸ್ಕೊಂಡು ತಗೊಂಡೋಗ್ಬಿಡ್ತೀವಿ. ನೀರಿಗೆ ಮಾತ್ರ ತೊಂದರೆ ಆಗ್ಬಾರ್ದು ಎಲ್ಲರಿಗೂ, ನನಗೂ ಹಸ್ಬೆಂಡ್ಗೆ ಎಲ್ಲರಿಗೂ ಕೂಡ ಆಗ್ಲಿ ಅಂತ ಜಾಸ್ತಿನೇ ತಗೊಂಡೋಗ್ತೀವಿ. ಅದ್ರ ಜೊತೆಗೆ ಇಲ್ಲಿ ಒಂದೆರಡು ಪಾತ್ರೆನೂ ಕೂಡ ಕಾಯಿಸಿಟ್ಟಿದೀನಿ ನೋಡಿ. ಮಕ್ಳಿಗೆ ಮಾತ್ರ ಬಿಸಿನೀರು, ಅವ್ರಿಗೆ ಸ್ವಲ್ಪ ಇವಾಗ ಕೋಲ್ಡ್ ಇದೆ ಅಲ್ವಾ, ಹಾಗಾಗಿ ನೀರು ಸ್ವಲ್ಪ ಚೇಂಜ್ ಆದ್ರೂ ಕೂಡ ಇದಾಗುತ್ತೆ ಅಂದ್ಬಿಟ್ಟು ನಾವು ನೀರಂತೂ ಔಟ್ಸೈಡ್ ಕೊಡೋಕ್ಕೆ ಹೋಗಲ್ಲ ಮಕ್ಳಿಗಂತೂ. ಎಸ್ಪೆಷಲಿ ನಾವಾದ್ರೂ ಅಟ್ಲೀಸ್ಟ್ ಬಿಸ್ಲರಿ ಬಾಟ್ಲು ಪರ್ಚೇಸ್ ಮಾಡಿ ಕುಡಿತೀವಿ, ಬಟ್ ಮಕ್ಳಿಗಂತೂ ಮನೆ ನೀರೇ ಕೊಡೋದು ಆದಷ್ಟು. ಈ ಎರಡು ಪಾತ್ರೆ ಕೂಡ ಕಾಯಿಸಿ ಆರಕ್ಕೆ ಇಟ್ಟಿದ್ದೀನಿ. ಇದು ಆರಿದ ತಕ್ಷಣ ಇವಾಗ ಈ ನೀರು ಮಾತ್ರ ಮಕ್ಳಿಗೆ ಮಾತ್ರ ಅಂತ ನಾನು ಒಂದಷ್ಟು ಒಂದು ನಾಲ್ಕೈದು ಬಾಟ್ಲಲ್ಲಿ ತುಂಬಿಸಿಟ್ಕೊಂತೀನಿ ಇವಾಗ. ಅದು ಬಂದ್ಬಿಟ್ಟು ತಣ್ಣೀರು, ಅದೇನು ಬಿಸಿನೀರಲ್ಲ, ಅದು ನಮ್ಗಾಗುತ್ತೆ, ನನಗೂ ನನ್ನ ಹಸ್ಬೆಂಡ್ಗಾಗುತ್ತೆ ಅಂದ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ನಾವು ಎಲ್ಲೋದ್ರೂ ಅಷ್ಟೇ. ಯಾಕೆಂದ್ರೆ ಮಕ್ಳಿಗೆ ಚೂರು ನೀರು ಚೇಂಜ್ ಆದ್ರೂ ಕೂಡ ಫುಲ್ಲು ಕಫ ಅನ್ನೋದು ಅದೆಲ್ಲ ಆಗ್ಬಿಡುತ್ತೆ. ಹಾಗಾಗಿ ಇಷ್ಟು ಹುಷಾರಾಗಿ ನೀರಿನ ವಿಷಯದಲ್ಲಿ ಮಾತ್ರ ನಾವು ಕಾಂಪ್ರಮೈಸ್ ಆಗಕ್ಕೆ ಹೋಗಲ್ಲ. ಇಷ್ಟು ಇದು. ಮತ್ತೆ ಇವಾಗ ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು. ನನ್ನ ಮಗ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಬಟ್ಟೆ ಪ್ಯಾಕ್ ಎಲ್ಲ ಮಾಡಿಟ್ಟು ನೆಕ್ಸ್ಟ್ ಹೋಗಿ ಅವನ್ನ ಕರ್ಕೊಂಬರೋಣ ಅಂತ. ಹಾಗೆ ಬೆಳಗ್ಗೆ ಪಲಾವ್ ಮಾಡಿದ್ನಲ್ಲ ಅದು ಸ್ವಲ್ಪ ಇದೆ. ಹಾಗೆ ಇವಾಗ ರಸಮು ಮತ್ತೆ ರೈಸು ಇಷ್ಟನ್ನು ಕೂಡ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ರಾತ್ರಿ ಊಟಕ್ಕೂ ಕೂಡ ನಾನು ಇಲ್ಲೇ ಪ್ಯಾಕ್ ಮಾಡ್ಕೊಂತೀನಿ, ಹೋಟ್ಲಲ್ಲೆಲ್ಲ ಬೇಡ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ಸ್ವಲ್ಪ ಹೋಟ್ಲಲ್ಲಿ ತಿಂದರೂ ಕೂಡ ಹುಷಾರ್ ತಪ್ತಾರೆ ಮಕ್ಕಳು, ಹಾಗಾಗಿ ಈ ವೆದರ್ಗೆ ಅಷ್ಟು ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ನೋಡೋಣ ಇವತ್ತು ನೈಟ್ಗಾದ್ರೂ ಅಟ್ಲೀಸ್ಟ್ ಮಾಡ್ಕೋಣ ಅಂತ. ಪುಳಿಯೋಗರೆ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ಮನೇಲೆಲ್ಲರೂ ಕೂಡ. ಹಾಗಾಗಿ ರೈಸ್ ಮಾಡಿಟ್ಕೊಂಡು ಗೊಜ್ಜನ್ನು ಕೂಡ ಕಲಸಿಟ್ಕೊಂಡು ತಗೊಂಡೋಗೋಣ ಅಂತ. ಇನ್ನೇನು ಬಿಡೋ ಅಷ್ಟ್ರಲ್ಲಿ ಸಂಜೆ ಆಗುತ್ತೆ, ಮೂರು ಗಂಟೆ ನಾಲ್ಕು ಗಂಟೆ ಆಗುತ್ತೆ. ಇನ್ನು ಅಲ್ಲಿ ಹೋದ್ಮೇಲೆ ರಾತ್ರಿಗೆ ಬಾಕ್ಸಲ್ಲಿ ಹಂಗೆ ತಿನ್ಕೋಣ, ಕಲಸಿ ಎಲ್ಲ ಬಾಕ್ಸ್ಗೆ ಹಾಕಿಟ್ಕೋಣ ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ನಾಳೆ ಮತ್ತೆ ಮಧ್ಯಾಹ್ನಕ್ಕಂತೂ ಹೋಟ್ಲಲ್ಲೇ ತಿನ್ಬೇಕಾಗತ್ತೆ, ಇನ್ನು ಆಪ್ಷನ್ನೇ ಇಲ್ವಲ್ಲ ನಮಗೆ, ಹೋಟ್ಲಲ್ಲಿ ತಿನ್ನಲೇಬೇಕು. ಸದ್ಯಕ್ಕೆ ಇಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಓಕೆ ಬನ್ನಿ ಪ್ಯಾಕ್ ಮಾಡ್ಕೊಂಬೋಣ. ಇವಾಗ ಇನ್ನೂ ಪ್ಯಾಕ್ ಮಾಡಿಲ್ಲ, ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ನೆಕ್ಸ್ಟು ಹೊರಡೋಣ. ಹಂಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ. ಹೇಗಿರುತ್ತೆ ನಮ್ಮ Dharmasthala ಜರ್ನಿ ಎಲ್ಲನೂ ಕೂಡ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ನನ್ನ ಮಗಳು ಮಲ್ಕೊಂಡ್ಬಿಟ್ಟಿದ್ದಾಳೆ, ಸ್ನಾನ ಮಾಡಿಸಿದ್ದೆ ತಲೆಗೆ ಚೆನ್ನಾಗಿ, ಹಾಗಾಗಿ ಪಾಪ ಅವಳು ಬೇಗ ನಿದ್ದೆ ಬಂದ್ಬಿಟ್ಟಿದೆ. ಆಲ್ಮೋಸ್ಟ್ ಟ್ವೆಲ್ ಟ್ವೆಲ್ ತರ್ಟಿ ಏನೋ ಇವಾಗ.
ಮಲ್ಕೊಂಬಿಟ್ಟಿದ್ದಲ್ಲ ಆಲ್ರೆಡಿ, ತಲೆಗೆ ಸ್ನಾನ ಮಾಡಿಸಿದ್ದೆ. ಮನೇಲೇ ಮಾಡಿಸ್ಬಿಡ್ತೀನಿ, ಹೊರಗಡೆ ಎಲ್ಲ ನಾನು ತಲೆಗೆ ಸ್ನಾನ ಮಾಡ್ಸೋಕೆ ಹೋಗಲ್ಲ ಮಕ್ಕಳಿಗೆ, ಆವಾಗಲೂ ಕೂಡ ಶೀತ ಆಗೋ ಚಾನ್ಸಸ್ ಇರುತ್ತೆ. ಡಾಕ್ಟ್ರು ಮೊದಲೇ ನಮ್ಗೆ ಹೇಳ್ಬಿಡ್ತಾರೆ, ನೀರು ಕೊಡಬೇಡಿ ಔಟ್ಸೈಡ್ದು, ಮತ್ತು ಹೊರಗಡೆ ಹೋದಾಗ ತಲೆಗೆ ಸ್ನಾನ ಮಾಡಿಸ್ಬೇಡಿ ಅವ್ರಿಗೆ ಬೇರೆ ನೀರಲ್ಲಿ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ನಾನು ಇದೆಲ್ಲ ಕೂಡ ಫಾಲೋ ಮಾಡ್ತೀನಿ. ಬೇಗ ಸ್ವಲ್ಪ ಅಟ್ಯಾಕ್ ಆಗೋದ್ರಿಂದ ನೆಗಡಿ ಶೀತ ಈ ಥರ ಅಷ್ಟೇ. ಕೆಲವು ಮಕ್ಳಿಗೆಲ್ಲ ಅಡ್ಜಸ್ಟ್ ಆಗೋದ್ರಿಂದ ಅದು ನಾರ್ಮಲ್ಲೇ, ಬಟ್ ನನ್ನ ಮಕ್ಳಿಗೆ ಆಗಲ್ಲ. ಇಷ್ಟೆಲ್ಲ ಕೇರ್ ಮಾಡಿದ್ರು ಕೂಡ ಏನೋ ಒಂದು ಆಗುತ್ತೆ. ಹಾಗೆ ನಾವು ಜಾಸ್ತಿ ಈ ರೀತಿಯಾಗಿ ಫಾಲೋ ಮಾಡ್ತೀವಿ. ಓಕೆ, ಬನ್ನಿ ಇವಾಗ ಬಟ್ಟೆ ಪ್ಯಾಕ್ ಮಾಡಿಬಿಡೋಣ. ರೆಡಿ ಆಗಿದ್ಲು, ಮಲ್ಕೊಂಡಿದ್ದಾಳೆ. ಹ್ಞೂ ಅವಳು ಮಲ್ಕೊಂಡಿದ್ದಾಳೆ ಹೆಂಗೂ ಆರಾಮಾಗಿ. ಅಷ್ಟೊತ್ತಿಗೆ ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಎತ್ತಿ ಇಟ್ಕೊಂಡಿದ್ದೀನಿ, ಎಷ್ಟು ಜೊತೆ ಬೇಕು ಅಂತ ಅಂದ್ಬಿಟ್ಟು. ನನ್ನ ಮಗಂದು ಹಾಗೆ ನಂದು ನನ್ನ ಮಗಳದ್ದು ಎಲ್ಲನೂ ಕೂಡ. ಹಸ್ಬೆಂಡ್ ಬಂದು ಅವರು ಇಟ್ಕೊತಾರೆ, ಯಾಕೆಂದರೆ ಅವರು ನಾನು ಇಟ್ಕೊಂಡಿರೋದನ್ನ ಅವರು ತೊಗೊಳಲ್ಲ. ಅವರು ಅವ್ರು ಬಂದಮೇಲೆ ಅವ್ರದ್ದು ಎಷ್ಟೊತ್ತು ಮೂರು ಜೊತೆ ಇಡ್ತಾರೆ. ನನ್ನ ಮಗಳಿಗೆ ಒಂದು ಡ್ರೆಸ್ ತೊಗೊಂಡಿದ್ದೀನಿ, Dharmasthala ದಲ್ಲಿ ಹಾಕೋಣ ಅಂತ. ದೇವಸ್ಥಾನಕ್ಕೆ ಅಂತ ಹೋದಾಗ ಏನೋ ಗೊತ್ತಿಲ್ಲ, ವೆಸ್ಟರ್ನ್ ಡ್ರೆಸ್ ಹಾಕಬೇಕು ಅಂತ ಅನ್ಸೋದಿಲ್ಲ ನನಗಂತೂ. ಮಕ್ಳಿಗಾಗಿರ್ಬೋದು ನನಗಾಗಿರ್ಬೋದು ಟ್ರೆಡಿಷ್ನಲ್ ಆಗಿ ರೆಡಿ ಆಗೋಣ ಅಂತ ಅನಿಸುತ್ತೆ. ಹಾಗಾಗಿ ನಾನು ಟ್ರೆಡಿಷ್ನಲ್ ಡ್ರೆಸ್ಸೇ ತೊಗೊತೀನಿ ಆದಷ್ಟು ದೇವಸ್ಥಾನಗಳಿಗೆ ಹೋದಾಗ. ನಾನಂತೂ ಕಂಪಲ್ಸರಿಯಾಗಿ ಸ್ಯಾರಿ ತೊಗೊತೀನಿ. ಸ್ಯಾರಿ ವೇರ್ ಮಾಡೋದಕ್ಕಂತೂ ನನಗೆ ಇಷ್ಟ ಆಗುತ್ತೆ ದೇವಸ್ಥಾನಕ್ಕೆ ಹೋದಾಗ, ಹಬ್ಬಗಳಲ್ಲೆಲ್ಲ. ಹಾಗಾಗಿ ಸ್ಯಾರಿ. ಮತ್ತು ಇದು ಬಂದ್ಬಿಟ್ಟು ಹೊಸ ಸ್ಯಾರಿನ ತೊಗೊಂಡಿದ್ದೀನಿ. ಉಟ್ಕೊಂಡೇ ಇರಲಿಲ್ಲ ನಾನು, ಬ್ಲೌಸೇ ಹೊಲಿಸಿರಲಿಲ್ಲ, ಬಟ್ ಅದಕ್ಕೆ ಮ್ಯಾಚ್ ಮಾಡಿ ವೆಲ್ವೆಟ್ ಬ್ಲೌಸನ್ನು ತೊಗೊಂಡಿದ್ದೀನಿ. ಸ್ಯಾರಿ ತುಂಬ ಚೆನ್ನಾಗಿದೆ ಸ್ಯಾರಿ ಅಂತೂ. ಹಾಗಾಗಿ ಒಂದು ಸ್ಯಾರಿ ತೊಗೊಂಡಿದ್ದೀನಿ. ನನ್ನ ಮಗಳು, ನಾನು ಸ್ಯಾರಿ ಟ್ರೆಡಿಷ್ನಲ್ ಡ್ರೆಸ್ ಏನಾದ್ರು ಹಾಕೊಂಡ್ಬಿಟ್ಟಿದ್ದೀನಿ ಅಂದರೆ ನನ್ನ ಮಗಳಂತೂ ಹಿಡಿಬಿಟ್ಟಲ್ಲ, ಅವಳಿಗೂ ಟ್ರೆಡಿಷ್ನಲ್ ಡ್ರೆಸ್ ನನ್ನ ಥರನೇ ಸೇಮ್ ತುಂಬ ಇಷ್ಟ ಆಗುತ್ತೆ. ಅಷ್ಟು ಬಿಟ್ಟು ಎಕ್ಸ್ಟ್ರಾ ಒಂದು ಎರಡು ಜೊತೆ ತೊಗೊಂಡಿದ್ದೀನಿ ಬಟ್ಟೆ ನಾನು. ಅದು ಕೂಡ ನಾನು ಇಲ್ಲೇ ಇಟ್ಕೊತಾ ಇದ್ದೀನಿ. ಒಂದೇ ಬ್ಯಾಗ್ ಎತ್ಕೊಂಡಿದ್ದೀನಿ, ಎಲ್ಲ ಒಂದಕ್ಕೆ ಇಟ್ಬಿಡೋಣ ಅಂತ. ಸ್ವಲ್ಪ ಬ್ಯಾಗ್ ಹಳೇದೆ ಇಲ್ಲಿ. ಈ ಸಲ ಒಂದು ಬ್ಯಾಗ್ ತೊಗೊಳ್ಬೇಕು ಬೆಂಗಳೂರಿಗೆ ಹೋದಾಗ, ಚೆನ್ನಾಗಿರೋದು. ನೆನಪೇ ಬರಲ್ಲ, ಸುಮ್ಮನೆ ಆಗ್ಬಿಡ್ತೀನಿ ಏನು ಬಿಡು ಬೇಡ ಅಂತ. ಬಟ್ ಈಗ ಪ್ಯಾಕ್ ಮಾಡುವಾಗ ಅನ್ಸುತ್ತೆ, ಅಯ್ಯೋ ಒಂದು ಬ್ಯಾಗ್ ತೊಗೋಬೇಕು ಅಂತ. ಏನೋ ತೊಗೊತೀನಿ, ಬಟ್ ತೊಗೊಳೋ ಅಂಥ ಟೈ ಐಟಮ್ಸೇ ತೊಗೊಳಲ್ಲ ನಾನು. ಹಾಗೆ ನನ್ನ ಯಜಮಾನ್ರು ಬೈತಾ ಇರ್ತಾರೆ, ತೊಗೊಳಲ್ಲ ಹೋದಾಗ ಏನೇನೋ ಬೇರೆ ತೊಗೊತೀಯ ಅಂತ. ನನ್ನ ಮಗನಿಗೂ ಒಂದು pant, shirt, sweater, T shirt ಇಷ್ಟು ಇಟ್ಕೊಂಡಿದ್ದೀನಿ. ಇನ್ನೇನು ಇಕ್ಕೋಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಇನ್ನು ಬ್ರಷ್ಷು, ಸೋಪು, ಟವಲ್ಸು ಅಷ್ಟೇ. ನನ್ನ ಮಗನ ಮೂರು ಜೊತೆ, ನನ್ನ ಮಗಳು ಮೂರು ಜೊತೆ, ನನಗೆ ಮೂರು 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 ಜೊತೆ ತೊಗೊಂಡಿದ್ದೀನಿ. ಆಗುತ್ತೆ ಇಷ್ಟನ್ನು.
ಬ್ಯಾಕ್ ಪ್ಯಾಕ್ ಏನೋ ಮುಗೀತು. ನೆಕ್ಸ್ಟು ರೆಡಿ ಮಾಡ್ಕೊತಾ ಇದೀನಿ ರಾತ್ರಿಗೆ ಊಟಕ್ಕೆ. ರೈಸ್ ಇಟ್ಟಿದ್ದೆ, ರೈಸ್ ಆದ್ಮೇಲೆ ಇವಾಗ ಪುಳಿಯೋಗರೆ ಗೊಜ್ಜನ್ನ ರೆಡಿ ಮಾಡ್ಕೊತಾ ಇದೀನಿ. ಎಲ್ಲ ಕಲಸಿ ಇಟ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು. ನಾನು ಅಡುಗೆ ಮನೆ ಅಂತೂ ಎಷ್ಟು ಮೆಸ್ಸಿಯಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಏನಾಯ್ತು ಅಂತಂದ್ರೆ ಬೆಳಗ್ಗೆಯಿಂದ ಸ್ವಲ್ಪ ಸ್ಲೋಗೆ ಕೆಲಸ ಮಾಡ್ಕೊಂಡು ಬಂದೆ. ಟೈಮ್ ಆಗ್ತಾ ಆಗ್ತಾ ಅಯ್ಯೋ ಟೈಮ್ ಆಗೋಯ್ತು ಟೈಮ್ ಆಗೋಯ್ತು ಅನ್ನೋ ಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಗಡಿ ಬಿಡಿ ಈ ಥರ ಯಾವಾಗಲೂ ನಾನು ಇದೇ ಥರನೇ ಮಾಡ್ಕೊಳೋದು. ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಪ್ರಿಪ್ರೇಷನು ಆಗಿರುತ್ತೆ, ಬಟ್ ಆದ್ರೂ ಕೂಡ ಲಾಸ್ಟ್ ಮೂಮೆಂಟಲ್ಲಿ ಗಡಿ ಬಿಡಿ. ಬೆಳಗ್ಗೆಯಿಂದ ಸ್ವಲ್ಪ ಸ್ಲೋವಾಗಿ ಇರ್ತೀನಿ, ಅಂದ್ರೆ ನಾರ್ಮಲ್ ಆಗಿ ಕೆಲಸ ಮಾಡ್ಕೊತಾ ಇರ್ತೀನಿ. ಹೋಗೋ ಟೈಮ್ಗೆ ಗಡಿ ಬಿಡಿ ಮಾಡಾಕ್ತೀನಿ. ಇವತ್ತು ಹಂಗೆ ಆಗಿದ್ದು. ಅಂದ್ರೆ ಹಾಗೆ ಏನು ಮಾಡೋದಕ್ಕಾಗಲ್ಲ. ನಾನು ನಾನು ಸ್ವಲ್ಪ ಹಂಗೆ ಟೈಮ್ ಕರೆಕ್ಟಾಗಿ ಅಂತೂ ಯಾವತ್ತೂ ರೆಡಿ ಆಗಲ್ಲ. ಹಸ್ಬೆಂಡ್ ಅಂತೂ ಬೈತಾ ಇರ್ತಾರೆ, ನಾನು ಹೇಳಿದ ಟೈಮ್ಗೆ ಯಾವತ್ತೂ ಕೂಡ ಪ್ರಾಪರಾಗಿ ನೀನು ರೆಡಿ ಆಗಿರಲ್ಲ ಅಂತ. ಏನೋ ಗೊತ್ತಿಲ್ಲ, ಒಂಚೂರು ಲೇಟ್ ಆಗೇ ಆಗುತ್ತೆ. ಅಂದ್ರೆ ಏನೋ ಗೊತ್ತಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಮಕ್ಕಳನ್ನ ಇಟ್ಕೊಂಡು ಸ್ವಲ್ಪ ಆನ್ ಟೈಮ್ ರೆಡಿ ಆಗೋದು ತುಂಬಾ ಕಷ್ಟ. ಅದು ನನಗೆ ಅಂತಲ್ಲ, ಎಲ್ಲರ ಮದರ್ಸ್ಗೂ ಅದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಲೇಟ್ ಮಾಡ್ತೀನಿ. ಫೈನಲ್ ಎಲ್ಲ ಕೂಡ ರೆಡಿಯಾಗಿ ಬಂದ್ವಿ.
ಆಲ್ರೆಡಿ ನಾವು ದೊಡ್ಡಬಳ್ಳಾಪುರ ಬಿಟ್ಟು ಮುಂದಕ್ಕೆ ಬಂದಿದ್ದೀವಿ. ಮನೇಲಂತೂ ಸ್ಟಾಪ್ ಮಾಡಿದೆ, ಜಾಸ್ತಿ ವ್ಲಾಗ್ ಮಾಡೋಕ್ಕಾಗ್ಲಿಲ್ಲ. ಯಾಕಂದ್ರೆ ಹಸ್ಬೆಂಡ್ ಬಂದ್ಬಿಟ್ಟು ಆಯ್ತು ಹೋಗೋಣ ನಡಿ, ಟೈಮ್ ಆಯ್ತು ಟೈಮ್ ಆಯ್ತು ಅಂದ್ರು. ಅಡಿ ಬಿಡಿ ಆಯ್ತು, ಆಫ್ ಮಾಡಿ ಮನೆ ಬೇಗ ಬಂದ್ವಿ. ಹಾಗೆ ವ್ಲಾಗ್ನ ಮತ್ತೆ ಇವಾಗ ಕಂಟಿನ್ಯೂ ಮಾಡ್ತಾ ಇದೀವಿ. ಒಂದ್ ಕಡೆ ಸ್ಟಾಪ್ ಮಾಡಿದ್ವಿ, ಹ್ಮ್ ಕಬ್ನಾಲ್ ಕುಡಿಯೋಣ ಅಂತ. ಸಂಜೆ ಆಗ್ತಿದೆ ಅಲ್ವಾ, ಇನ್ನೇನು ಅದು ಇದು ತಿನ್ನೋದ್ ಬೇಡ, ಜಸ್ಟ್ ಕಬ್ನಾಲ್ ಒಂಚೂರು ಕುಡಿಯೋಣ. ಅದಂತೂ ಕಂಪಲ್ಸರಿ ಔಟ್ ಸೈಡ್ ಎಲ್ಲಾದ್ರೂ ಬಂದ್ರೆ ಅಂತೂ ಮಿಸ್ ಮಾಡಕ್ಕೆ ಆಗಲ್ಲ. ನನ್ಗೆ ತುಂಬಾ ಇಷ್ಟ ಆಗುತ್ತೆ ಕಬ್ನಾಲ್. ಔಟ್ ಸೈಡ್ ಬಂದಾಗ್ಲೇ ಅಲ್ವಾ ಅದೆಲ್ಲ ಕುಡಿಯಕ್ಕಾಗೋದು. ಹಾಗೆ ಕಬ್ನಾಲ್ ಕುಡಿಯೋಣ ಅಂತ ನಿಲ್ಸಿದೀವಿ, ತಗೊಂಬರಕ್ ಹೋಗಿದ್ದಾರೆ ಅಲ್ಲಿ. ಚಿನ್ನಮ್ಮ ಇಲ್ಲಿ ಹಾಯ್ ಮಾಡ್ ಮನೆ, ಫುಲ್ ಖುಷಿ ಇಬ್ರು. ಇಲ್ಲ ಸ್ಮೈಲ್ ಮಾಡು. ಬಂಗಾರಿದ ಬಂಗಾರಿದ ಡ್ರೆಸ್ ಸೂಪರ್ ಆಗಿದೆ. ಡ್ರೆಸ್ ಹ್ಮ್ ಡ್ರೆಸ್ ಸೂಪರ್ ಆಗಿದೆ ಬಂಗಾರಿದು. ಜ್ಯೂಸ್ ಕುಡಿತೀಯ ಮನೆ? ಕುಡಿತೀಯ? ಇಷ್ಟ ನಿಂಗೆ? ಇಷ್ಟ. ನೋಡೋಣ, ಇನ್ನು ಹೋಗೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೈಟ್ ಆಗ್ಬೋದು ಮೇ ಬಿ. ಹೋದ್ಮೇಲೆ ನೋಡೋಣ. ಇನ್ನ ಫುಲ್ ಜರ್ನಿ, ನನ್ಗಂತೂ ಇಷ್ಟು ಲಾಂಗ್ ಜರ್ನಿ ಮಾಡೋದಂದ್ರೆ ಸ್ವಲ್ಪ ಕಷ್ಟನೇ, ನನಗೆ ಆಗೋದೇ ಇಲ್ಲ. ಬಟ್ ಏನ್ ಮಾಡೋದು, ಹೋಗ್ಲೇಬೇಕಲ್ವಾ. ಹೋದ್ಮೇಲೆ ಮತ್ತೆ ರೂಮ್ಸ್ ಎಲ್ಲ ಆಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಬರ್ಲಿಲ್ಲ ಬಂತು ಕಬ್ನಾಲ್. ಚಿನ್ನಮ್ಮ ಚೆನ್ನಾಗಿದ್ಯಾ? Super
Super.
Tasty, yummy yummy yummy.
ಎಲ್ಲರೂ ಕಬ್ಬಿಣ ಕುಡಿತಾ ಇದೀವಿ ಇವಾಗ.
ಫೈನಲಿ ಚಿಕ್ಕಬಳ್ಳಾಪುರದಿಂದ Dharmasthala ಕ್ಕೆ ರೀಚ್ ಆದ್ವಿ. ಬರೋ ಅಷ್ಟರಲ್ಲಿ ಲೇಟ್ ಆಗಿತ್ತು, ಟಯರ್ಡ್ ಆಗಿತ್ತು, ಮಲ್ಕೊಂಡ್ಬಿಟ್ಟಿದ್ವಿ. ಮತ್ತೆ ನಾನು ವ್ಲಾಗ್ ಏನು ಮಾಡಿರ್ಲಿಲ್ಲ. ಮಾರ್ನಿಂಗ್ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಕ್ಳಿನ್ನೂ ಮಲ್ಕೊಂಡಿದ್ರು. ನಾನು ಫಸ್ಟ್ ಬೇಗ ಎದ್ಬಿಟ್ಟು ಆರು ಗಂಟೆಗೆ ನಾನು ಫಸ್ಟ್ ರೆಡಿ ಆಗ್ಬೇಡ ಅಂತ ನಾನು ಹಸ್ಬೆಂಡ್ ರೆಡಿ ಆದ್ವಿ. ನೆಕ್ಸ್ಟ್ ಮಕ್ಕಳನ್ನ ಬರ್ಸಿ ಮಕ್ಕಳನ್ನ ರೆಡಿ ಮಾಡಿದ್ದಾಯ್ತು. ನಾವು ಮಾಡಿರೋಂಥ ರೂಮೆಲ್ಲ ನೀಟಾಗಿ ತುಂಬ ಚೆನ್ನಾಗಿತ್ತು. ಅಷ್ಟೇನಿದ ಏನಿರಲಿಲ್ಲ, ನೀಟಾಗಿ ಹೈಜೀನಾಗಿ ಇತ್ತು ಅಂತ ಹೇಳ್ಬೋದು. ರೆಡಿಯಾಗಿ ಇವಾಗ ದರ್ಶನಕ್ಕೆ ಹೋಗ್ಬೇಕು, ಹೋಗ್ತಾ ಇದೀವಿ. ಎಲ್ಲರೂ ಕೂಡ ರೆಡಿ ಆದ್ವಿ.
ನೋಡು, ಸೂಪರ್ ಆಗಿದೆ ಇವಾಗ. ನನ್ನ ಚಿನ್ನಮ್ಮ ನೋಡಿ ಜುಟ್ಟು, ವಾವ್ ಎಷ್ಟು ಕ್ಯೂಟ್ ಆಗವಳೆ ಬಂಗಾರಿ ನೀನ. ಮ ಬಂಗಾರಿ ಜುಟ್ಟು ಕಿತ್ತಾಕೋಬೇಡ ಮನೆ, ಆಯ್ತಾ? ಆ ಸಖತ್ ಕ್ಯೂಟ್ ಆಗಿದೆ ಮನೆ. ಒಂದು ದೃಷ್ಟಿನ ಆಗೋದು ಬಂಗಾರಿಗಿದು. ಮ್ಯಾಚಿಂಗ್ ಮ್ಯಾಚಿಂಗ್ ಚಿನ್ನಮ್ಮ, ಮ್ಯಾಚಿಂಗ್ ಮ್ಯಾಚಿಂಗ್.
ರೂಮಿಂದ ದೇವಸ್ಥಾನ ಹತ್ರಕ್ಕೆ ಬಂದ್ವಿ ನಾವು. ತುಂಬ ಜನ ಇರ್ತಾರೆ, ನಾವು ಸ್ಪೆಷಲ್ ಎಂಟ್ರಿ ತಗೊಂಡು ಹೋಗ್ಬೇಕು ಅಂತ ಅನ್ಕೊಂಡು ಬಂದ್ವಿ. ಸ್ಪೆಷಲ್ ಎಂಟ್ರಿ ಕೂಡ ತಗೊಂಡ್ವಿ. ಜನ ಇದ್ದಿದ್ ನೋಡಿ ಮತ್ತೆ ಒಳಕ್ ಹೋದ್ಮೇಲೆ ನೋಡಿದ್ರೆ ಫುಲ್ಲು ಜನ ಕಮ್ಮಿ ಇದ್ರು, ಜನನೇ ಇರ್ಲಿಲ್ಲ. ಯಾಕೆಂದ್ರೆ ನಾವು ಹೋಗಿದ್ದು ವೀಕೆಂಡ್ಸ್ ಅಲ್ಲ, ವೀಕ್ ಡೇಸ್ ಅಲ್ಲಿ ಹೋಗಿದ್ದು. ಹಾಗಾಗಿ ನಮ್ಗೆ ಬೇಗನೆ ದರ್ಶನ ಆಗೋಯ್ತು. ಎಷ್ಟು ಬೇಗ ಆಗೋಯ್ತು ಅಂದ್ರೆ ಇಷ್ಟು ಬೇಗ ಆಗೋಯ್ತು ಅನ್ಸ್ಬಿಡುತ್ತೆ. ಯಾಕಂದ್ರೆ ಪ್ರತಿ ಸಲ ಹೋದಾಗ್ಲೂ ಕೂಡ ಸಖತ್ ರಶ್ ಇರೋದು, ಮತ್ತೆ ಸ್ಪೆಷಲ್ ಎಂಟ್ರಿ ತಗೊಂಡೋದ್ರು ಕೂಡ ತುಂಬಾ ಜನ ಇರೋರು. ಈ ಸಲ ಏನು ಜನ ಏನಿರ್ಲಿಲ್ಲ, ವೀಕ್ ಡೇಸ್ ಆಗಿರೋದ್ರಿಂದ ಮೋಸ್ಟ್ಲಿ ಕಮ್ಮಿ ಇದ್ರೇನೋ ಅಂತ ಅನ್ಕೊಂತೀನಿ. ಖುಷಿ ಆಯ್ತು ಬೇಗ ಆಗಿದ್ದು, ಎಲ್ಲ ಚೆನ್ನಾಗಿ ಆರಾಮಾಗಾಯ್ತು ದರ್ಶನ ಎಲ್ಲ ತುಂಬಾ ಚೆನ್ನಾಗಾಗಿ ಮುಗಿಸ್ಕೊಂಡು ಅಲ್ಲೇ ತಿಂಡಿ ಮಾಡ್ಕೊಂಡು ರಿಟರ್ನ್ ರೂಮಿಗೆ ಬಂದ್ವಿ. ನೆಕ್ಸ್ಟ್ ನಾವು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ, Dharmasthala ಆದ್ಮೇಲೆ ನಾವು ಅಲ್ಲೇ ಹೋಗಿ ಮುಗಿಸ್ಕೊಂಡು ಲಾಸ್ಟ್ ಮನೆಗೆ ವಾಪಸ್ ಬರೋದು. ಹಾಗಾಗಿ ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ರೂಮಿಗೆ ಬಂದು ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು, ಮಕ್ಕಳು ಕೂಡ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ರೆಡಿಯಾಗಿ ಹೊರಡ್ತಾ ಇದೀವಿ ಕುಕ್ಕೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ಮತ್ತೆ ಒನ್ ಅವರ್ ಎರಡು ಅವರ್ ಜರ್ನಿ ಆಗುತ್ತೆ ಅಲ್ಲಿಗೆ ಹೋಗೋ ಅಷ್ಟರಲ್ಲೂ ಕೂಡ. ಮತ್ತೆ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋಬೇಕಾಗಿತ್ತು, ಎಲ್ಲ ಹಾಗೆ ಹಾಡ್ಬಿಟ್ಟಿದ್ದೆ ಬೆಳಗ್ಗೆ ಎಲ್ಲ ತೆಗೆದು, ಅದನ್ನು ಕೂಡ ಪ್ಯಾಕ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ.
ಎಲ್ಲದು ನಾನು ತಗೊಂಡಿಲ್ಲ.
ನಾವೆಲ್ಲಿ ರೂಮ್ ಬುಕ್ ಮಾಡಿದ್ವಿ ಅಂದ್ರೆ ಇಲ್ಲೇ ನೋಡಿ, ಸಹ್ಯಾದ್ರಿ ಅಂತಿದೆಯಲ್ವಾ, ಇಲ್ಲೇ ನಾವು ರೂಮ್ ಬುಕ್ ಮಾಡಿದ್ದು. ಆನ್ಲೈನ್ ಸಿಗುತ್ತೆ. ನಾವು ಒನ್ ವೀಕ್ ಮುಂಚೆನೋ ಅಥವಾ ಅಂದ್ರೆ ಈ ಖಾಲಿ ಇದ್ರೆ ಒನ್ ಡೇ ಮುಂಚೆ ಬುಕ್ ಮಾಡಿದ್ರು ಕೂಡ ಸಿಗುತ್ತೆ. ಬಟ್ ಖಾಲಿ ಇಲ್ಲ ಅಂದ್ರೆ ಸ್ವಲ್ಪ ಬೇಗ ಮಾಡ್ಬೇಕಾಗುತ್ತೆ. ನಮ್ಗೆ ಇಮಿಡಿಯೇಟ್ ಸಿಕ್ತು, ನಾವು ಒನ್ ಡೇ ಬ್ಯಾಕ್ ಮಾತ್ರನೇ ಮಾಡಿದ್ದು, ನಮ್ಗೆ ಸಿಕ್ತು ರೂಮ್ ಚೆನ್ನಾಗೆ, ರೂಮ್ ಎಲ್ಲ ಚೆನ್ನಾಗಿತ್ತು. ಇವಾಗ ಅಲ್ಲಿ ಚೆಕ್ಔಟ್ ಆಗಿ ನೆಕ್ಸ್ಟ್ ಇವಾಗೆಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲೂ ಕೂಡ ಜನನೇ ಇರಲಿಲ್ಲ, ಇಲ್ಲಿ ನೋಡ್ತಾ ಇರೋದು ಫುಲ್ ಖಾಲಿ ಖಾಲಿ. ಇಲ್ಲೂ ಕೂಡ ಬೇಗನೆ ಜ ದರ್ಶನ ಆಯ್ತು, ಮುಗಿಸ್ಕೊಂಡು ಹೊರಟೆ ಬಿಟ್ವಿ ನಾವು. ಒಟ್ನಲ್ಲಿ ಒಂದೇ ಒಳಗಡೆ ನಾವು ವಾಪಸ್ ಬಂದ್ವಿ Dharmasthala ಕ್ಕೆ ಹೋಗಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ದರ್ಶನನೂ ಬೇಗ ಆಯ್ತು, ಎಲ್ಲ ಕಡೆ ಆರಾಮಾಗಾಯ್ತು ಅಂತಾನೆ ಹೇಳ್ಬೋದು. ಹಾಗೆ ಬರ್ತಾ ಅಂದಿವೆ, ಇಲ್ಲಂತೂ ಪೈನಾಪಲ್ ಅಂತೆ, ಎಳ್ನೀರು ಮತ್ತೆ ಇಲ್ಲಿ ಸೋಡಾ ಎಲ್ಲ ಸಿಗುತ್ತಲ್ಲ, ಇದೆಲ್ಲ ಅಂದಿವೆ ಇದ್ದೇ ಇರುತ್ತೆ. ಹಾಗಾಗಿ ಒಂದ್ ಕಡೆ ನಿಲ್ಸ್ಬಿಟ್ಟು ಪೈನಾಪಲ್ ಮತ್ತೆ ಹಾಗೆ ನಂಗೆ ತಾಟ್ನಿಂಗ್ ಅಂದ್ರೆ ಇಷ್ಟ, ಒಂಚೂರು ಎಳ್ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ನಿಲ್ಸಿದ್ವಿ. ಸ್ವಲ್ಪ ಬಿಸಿಲು ಹೆವಿ ಇತ್ತಲ್ವಾ, ಏನೋ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಇದಿಷ್ಟು ನಮ್ಮ Dharmasthala ದ trip ಆಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಆ, ನಾವು ಅಂತೂ ಸಖತ್ ಎಂಜಾಯ್ ಮಾಡಿದ್ವಿ. Dharmasthala ಕ್ಕೆ ಹೋಗಿ ಬಂದಿದ್ದು ತುಂಬಾನೇ ಖುಷಿ ಆಯ್ತು. ಎಲ್ಲ ಕೂಡ ಆರಾಮಾಗಾಯ್ತು, ಏನು ಕೂಡ ತೊಂದರೆ ಆಗಿಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ಮನೆಗೆ ಬಂದ್ವಿ. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲೋಗು ಕಾಯ್ತಾ ಇರಿ. Till then take care, bye bye.